ಆತ್ಮೀಯ N J K news ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕೃಷ್ಣಪ್ರಸಾದ್. ನೋಡಿ, ಅಶ್ವತ್ಥಪ್ಪ ಅಂತ ಹೇಳಿ ಇವರು ಕಾಣೆ ಆಗಿದ್ದಾರೆ. ಪೂರ್ತಿ ಮಾಹಿತಿ ಬರೀ ನೋಡೋಣ ನೇರವಾಗಿ ನಿಮ್ಮ ಜೊತೆ.
ಇವ್ರು ಅಶ್ವತ್ಥಪ್ಪ ಅಂತ ಹೇಳ್ಬಿಟ್ಟು ಆ, ನಮ್ಮ ಪಲಂಜೋಗಳ್ಳಿ ಗ್ರಾಮದ ರೇಣುಕಾ ಯಲ್ಲಮ್ಮ ಸ್ವಾ ಯಲ್ಲಮ್ಮ ದೇವಿ ದೇವಾಲಯದ ಅರ್ಚಕರು. ಇವರು ಒಂಬತ್ತನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆ, ಅ- ಅಂದು ಕಾಣೆಯಾಗಿರುತ್ತಾರೆ. ರಾತ್ರಿ ಎಂಟು ಗಂಟೆ ಸುಮಾರಿಗೆ ಆ, ಅವು ಆಚೆ ಕಡೆ ಟೀ ಕುಡಿಯಲೆಂದು ಆಚೆ ಕಡೆ ಹೋದವರು ಆ, ಬ- ಆ, ಮತ್ತೆ ಮನೆಗೆ ಬರ್ ಬಂದಿರಲಿಲ್ಲ.
ಪೂಜೆ ಮುಗಿಸ್ಕೊಂಡು ಬಂದರು ಮಂಗಳವಾರ ಒಂಬತ್ತನೇ ತಾರೀಕು. ಮಲಗಿದ್ರು ಸ್ವಲ್ಪ ಹೊತ್ತು. ಮಧ್ಯಾಹ್ನ ಎದ್ದು ಊಟ ಮಾಡಿದ್ರು. ನಾಲ್ಕು ಗಂಟೆ ಗಂಟ ಫೋನ್ ನೋಡ್ಕೊಂಡು ಕೂತಿದ್ರು. ಆವಾಗ ಹೋದವರು ನಾಲ್ಕೂವರೆ ಹಂಗೆ ಹೋದವರು ಮನೆಗೆ ಬಂದಿಲ್ಲ.
ಏನ್ರಿ, ನಾವು ಟೀ ಕುಡಿಯಕ್ಕೆಲ್ಲ ಹೋಗಿರ್ತಾರೆ ಅಂತ
ಹ್ಞೂ ಅನ್ಕೊಂಡು ಸುಮ್ಮನೆ ಇದ್ವಿ. ಅವ್ರು ಬರಲೇ ಇಲ್ಲ.
ಕಾಣೆ ಆಗ್ಬಿಟ್ಟವ್ರೆ.
ಎಲ್ಲಮ್ಮನ ದೇವಸ್ಥಾನದಲ್ಲಿ ಪೂಜೆ ಮಾಡೋರು.
ಎಲ್ಲಮ್ಮನ ದೇವಸ್ಥಾನದಲ್ಲಿ ಪೂಜೆ ಮಾಡೋರು, ಎಲ್ಲೂ ಕಾಣ್ತಾ ಇಲ್ಲ.
ಕಂಪ್ಲೇಂಟ್ ಕೊಟ್ಟಿದೀವಿ, ಹುಡುಕ್ತಾ ಇದೀವಿ, ಎಲ್ಲ ಪ್ರಯತ್ನ.
ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಹುಡುಕ್ತಾ ಇದ್ದೀವಿ. ಎಲ್ಲಾನ ಸಿಕ್ಕಿರೆ ನಂಬರ್ಗೆ ಕರೆ ಮಾಡಿ.
ಹ್ಮ್ ಮೇಡಮ್.
ಮೇಡಮ್.
ಅಲ್ಲ, ನಮಸ್ತೆ. ನಾವು ಪಕ್ಕದ ಮನೆಯವರು. ಅಶ್ವತ್ಥಪ್ಪ ಅಂತ ಪೂಜೆ ಮಾಡ್ತಾ ಇದ್ರು, ಎಲ್ಲಮ್ಮ ದೇವ್ರಿಗೆ ಪೂಜೆ ಮಾಡ್ತಾ ಇದ್ರು. ಮಂಗಳವಾರ ಹೋಗಿ ಪೂಜೆ ಮಾಡ್ಕೊಂಡು ಬಂದು ತಿಂಡಿ ತಿಂದು ಮಲಗಿ ಆಮೇಲೆ ಊಟ ಮಾಡಿ ಎದ್ದು ಟಿವಿ ನೋಡ್ತಾ ಇದ್ರು. ಟಿವಿ ನೋಡ್ದವ್ರು ಆಚೆಗೆ ಹೋದ್ರು, ಕಾಫಿ ಕುಡಿತೀವಿ ಅಂತ ಆಚೆಗೆ ಹೋದವರು ಬಂದಿಲ್ಲ. ಬಂದವ್ರು ಎಲ್ಲ ಹೋಗ್ಯವರೇ ಬರ್ತಾರೆ ಬಿಡು ಅಂತ ಹತ್ತು ಗಂಟೆ ಆಯ್ತು ಬಂದಿಲ್ಲ, ಹನ್ನೊಂದು ಗಂಟೆ ಆಯ್ತು ಬಂದಿಲ್ಲ. ಆ ತಕ್ಷಣನೇ ನೋಡಿ ಇಷ್ಟೊತ್ತಾಗಿ ಬಂದಿಲ್ಲಲ್ಲ, ಎಲ್ಲಿ ಹೊರಗಡೆ ಓದ್ತಿರ್ಲಿಲ್ಲಲ್ಲ ಇವರು ಅಂತ ಅಲ್ಲಿಂದ ಆಚೆಗೆ ಸ್ಟಾರ್ಟ್ ಮಾಡಿದ್ರು. ಮೂರ್ ದಿವಸ ಆದ್ಮೇಲೆ ಕಂಪ್ಲೇಂಟ್ ಕೊಟ್ರು, ಏನು ಇದು ಕಾಣಿಸಿಲ್ಲ. ಎಲ್ಲ ಅಕ್ಕಪಕ್ಕದವರೆಲ್ಲ ಹುಡುಕ್ತಾ ಇದ್ದೀವಿ, ಆದ್ರೂ ಎಲ್ಲಿ ಅವ್ರ ಸುಳು ಸಿಗ್ತಾ ಇಲ್ಲ. ಎಲ್ಲಾನ ಕಾಣಿಸಿದ್ರೆ ಅವ್ರು.
ಆತ್ಮೀಯರ, ತಾವೆಲ್ಲ ವಿಡಿಯೋನ ನೋಡಿದ್ರೆ ಸಾಧ್ಯವಾದಷ್ಟು ನಿಮ್ಮ ವಾಟ್ಸಾಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಬೇಗ ಸಿಗಲಿ ಅಂತ. ತಮ್ಗೆ ಯಾರಿಗಾದ್ರೂ ಇವರೆಲ್ಲಾದ್ರೂ ಕಂಡು ಬಂದ್ರೆ ಈ ಮೊಬೈಲಲ್ಲಿ ಸ್ಕ್ರೀನ್ ಮೇಲೆ ಮೂರು ನಂಬರ್ ಬರುತ್ತೆ, ಖಂಡಿತ ಅದಕ್ಕೆ ಸಂಪರ್ಕಿಸಿ ಅಂತ ಹೇಳಿ ಮತ್ತೊಂದು ವಿಡಿಯೋ ನಾನು ನಿಮ್ಗಾಗಿ ಬರ್ತೀನಿ ಅತಿ ಶೀಘ್ರದಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ.